ಕರ್ನಾಟಕ ಅಂಚೆ ಇಲಾಖೆಯಿಂದ ಬೆಂಗಳೂರಿನ ಅಂಚೆ ಕಚೇರಿಯಲ್ಲಿ ಇಂದು ಆಯೋಜಿಸಿದ್ದ ಕಾರ್ಯಕ್ರಮದಲ್ಲಿ ಅಂಚೆ ಇಲಾಖೆಯ chief post master general Rajendra Kumar philately passport PPC ಬಿಡುಗಡೆ ಮಾಡಿದರು. ಇದೇ ವೇಳೆ ರಾಷ್ಟ್ರೀಯ ಪ್ರವಾಸೋದ್ಯಮ ದಿನದ ಅಂಗವಾಗಿ ನಿವೃತ್ತ ಐಎಫ್ಎಸ್ ಅಧಿಕಾರಿ ಎಂ.ಲೋಕೇಶ್ವರ್ ರಾವ್ ರಚಿತ ರಾಮಾಯಣ ಆನ್ ಸ್ಟಾಂಪ್ಸ್ ಪುಸ್ತಕ ಬಿಡುಗಡೆ ಮಾಡಲಾಯಿತು. ಈ ಸಂದರ್ಭದಲ್ಲಿ ನಿವೃತ್ತ ಐಎಫ್ಎಸ್ ಅಧಿಕಾರಿ ಎಂ.ಲೋಕೇಶ್ವರ್ ರಾವ್, ಬೆಂಗಳೂರು ವಿಭಾಗೀಯ ಮುಖ್ಯ ಪೋಸ್ಟ್ ಮಾಸ್ಟರ್ ಎಚ್ಎಂ ಮಂಚೇಶ್ ಸೇರಿದಂತೆ ಅಂಚೆ ಇಲಾಖೆಯ ಹಿರಿಯ ಅಧಿಕಾರಿಗಳು ಉಪಸ್ಥಿತರಿದ್ದರು. ಬಳಿಕ ರಾಜೇಂದ್ರ ಕುಮಾರ್, ಫಿಲಾಟೆಲಿ ಪಾಸ್ಪೋರ್ಟ್ ಅನ್ನು ಕನ್ನಡ, ಇಂಗ್ಲಿಷ್ ಮತ್ತು ಹಿಂದಿ ಆವೃತ್ತಿಯಲ್ಲಿ ಬಿಡುಗಡೆ ಮಾಡಲಾಗಿದ್ದು, ಈ ಪುಸ್ತಕ 80 ಶಾಶ್ವತ ಚಿತ್ರಗಳ ರದ್ದತಿಗಳನ್ನು ಒಳಗೊಂಡಿದೆ. ವಿವಿಧ ಪ್ರೇಕ್ಷಣೀಯ ಸ್ಥಳಗಳ ಶಾಶ್ವತ ಅಂಚೆ ರದ್ದತಿಗಳು ಪುಸ್ತಕದ ಆಕರ್ಷಣೆ ಆಗಿದ್ದು, ಪ್ರವಾಸೋದ್ಯಮ ಸ್ಥಳಗಳಲ್ಲಿಯೂ ಪುಸ್ತಕಗಳು ಲಭ್ಯ ಇವೆ. ಆಸಕ್ತರು ಸಂಗ್ರಹಿಸುವ ಮೂಲಕ ಮುಂದಿನ ಪೀಳಿಗೆಗೂ ಅವುಗಳನ್ನು ಪರಿಚಯಿಸಬೇಕು ಎಂದರು.
ಮೇಲೆ ಇರುವ ಸ್ಟ್ಯಾಂಪ್ಸ್ ಮೇಲೆ ಅದು ತುಂಬ ವಿಶ್ವದಾದ್ಯಂತ ಒಳ್ಳೆಯ ಒಂದು ರಿವ್ಯೂ ಪಡೆದಿದೆ.
ದೂರದರ್ಶನದೊಂದಿಗೆ ಎಂ ಲೋಕೇಶ್ವರ ರಾವ್, ಅಯೋಧ್ಯೆಯಿಂದ ಶ್ರೀಲಂಕಾವರೆಗಿನ ರಾಮ ಮತ್ತು ಸೀತೆ ನಡೆದಾಡಿದ ಎಲ್ಲಾ ಸ್ಥಳಗಳು, ಅವುಗಳ ಕುರಿತ ಮಾಹಿತಿ ಹಾಗೂ ಆ ಸ್ಥಳದ ಅಂಚೆ ಚೀಟಿ ಸೇರಿದಂತೆ ಸುಮಾರು 30ಕ್ಕೂ ಹೆಚ್ಚು ದೇಶಗಳ ಮಾಹಿತಿಯನ್ನು ಈ ಪುಸ್ತಕ ಒಳಗೊಂಡಿದೆ ಎಂದು ಅವರು ಮಾಹಿತಿ ನೀಡಿದರು.
I have done a lot of research to write this book. As per Balakanda says that as long as the mountains and rivers are there on this earth, Ramayana.